ತೆಂಗಿನಕಾಯಿ ರೇಟು ಒಂದ್ ರೀತಿಯಲ್ಲಿ ಗಗನದತ್ತ ಮುಖ ಮಾಡಿದೆ.
ಈಗ ತ್ರೀ ಫೋರ್ ಮಂತ್ಸಿಂದ ಟೆಂಡರ್ coconut ಐವತ್ತು ರೂಪಾಯಿಗೆ ಹೋಗಿತ್ತು. ಎಳ್ನೀರ್ ರೇಟ್ ಅವಾಗ ತೆಂಗಿನಕಾಯಿ ರೇಟ್ ಕಮ್ಮಿ ಇತ್ತು. ರೈತರಿಗೆ ಈಗ ಒಂದು ಸ್ವಲ್ಪ ಅನುಕೂಲ ಆಗ್ತಾ ಇರೋದು ರೈತರಿಗಷ್ಟೇ. ಸಪ್ಲೈಯರ್ಗೂ ತೊಗೊಂಡು ಹೋದ್ರಿಗೂ ಸ್ವಲ್ಪ ಏಟ್ ಬೀಳ್ತಾ ಇದೆ.
ಹೋಟೆಲ್ ಮಾಲೀಕರು ಇರ್ಬೋದು ಅಥವಾ ಪ್ರತಿನಿತ್ಯ ಜೀವನವನ್ನ ನಡೆಸ್ತಾ ಇರುವಂತಹ ಜನರು ಇರ್ಬೋದು, ಯಾವ ರೀತಿಯಾಗಿ ವ್ಯಾಪಾರ ನಡೆಸ್ತಾರೆ?
ವ್ಯಾಪಾರ ತುಂಬಾ ಸ್ಲೋ ಆಗಿದೆ. ಯಾಕೆಂದ್ರೆ ಒಂದು ಮದುವೆ ಅವರಿಗೆ ಐದು ರೂಪಾಯಿ ಆರು ರೂಪಾಯಿ ಒಂದು ಪೀಸ್ ಬೀಳಕಾಯಿ ಇಪ್ಪತ್ತಾರು ರೂಪಾಯಿ ಬೀಳ್ತಾ ಇದೆ. ಒಂದು ತಾಂಬೂಲದ ಕಾಯಿ, ಅಡಿಗೆ ಕಾಯಿ ಇಪ್ಪತ್ತು ರೂಪಾಯಿ ಇದ್ದಿದ್ದು ನಲವತ್ತೈದಿಂದ ಅರವತ್ತು ರೂಪಾಯಿ ಬೀಳುತ್ತೆ. ಆಕ್ಚುಲಿ ಎಲ್ಲರಿಗೂ ಏನಾಗುತ್ತೆ ಅಂದ್ರೆ ಮನೆಯಲ್ಲಿ ಎಲ್ಲರಿಗೂ ಹೆವಿ ಆಗ್ತಾ ಇದೆ.
ನಮಸ್ತೆ ವೀಕ್ಷಕರೇ, ಈಗಾಗಲೇ ಎಲ್ಲಾ ಬೆಲೆ ಏರಿಕೆ ನಡುವೆ ತೆಂಗಿನಕಾಯಿ ರೇಟು ಅಂತ ತಗೊಂಡ್ರೆ ಮೂರ್ನಾಲ್ಕು ತಿಂಗಳಿಂದ ತೆಂಗಿನಕಾಯಿ ರೇಟು ಏನು ಗಗನಕ್ಕೆ ಏರ್ತಾನೆ ಇದೆ. ಅಂತಂದ್ರೆ ಮೂವತ್ತೈದು ರೂಪಾಯಿಗಳಿದ್ದ ರೇಟು ದಿನೇ ದಿನೇ ಜಾಸ್ತಿ ಆಗ್ತಾ ಈಗ ಎಪ್ಪತ್ತು ರೂಪಾಯಿಗೆ ಬಂದು ನಿಂತಿದೆ. ಇನ್ನೂ ಕೂಡ ಜಾಸ್ತಿ ಆಗಬಹುದು ಅನ್ನೋದು ತೆಂಗಿನಕಾಯಿ ಮಂಡಿಯವರ ಹೇಳಿಕೆ ಆಗಿದೆ. ಅಂತಂದ್ರೆ ಒಂದ್ ರೀತಿಯಲ್ಲಿ ಹೋಟೆಲ್ ವ್ಯಾಪಾರಿಗಳಾಗಿರ್ಬೋದು ಅಥವಾ ಪ್ರತಿನಿತ್ಯ ಜೀವನ ನಡೆಸುವ ಜನರಿಗಿರ್ಬೋದು, ತೆಂಗಿನಕಾಯಿ ಒಂದು ರೀತಿಯಲ್ಲಿ ಬಿಸಿ ತುಪ್ಪದ ರೀತಿ ಕಾಡ್ತಾ ಇರುವಂತದ್ದು. ಯಾಕಂತಂದ್ರೆ ಪ್ರತಿನಿತ್ಯ ಆಹಾರ ಪದಾರ್ಥಗಳನ್ನ ಸೇವಿಸ್ಲಿಕ್ಕೆ ಅಥವಾ ಅಡುಗೆ ಕ್ರಮಕ್ಕೆ ತೆಂಗಿನಕಾಯಿ ಅನ್ನೋದು ಬಹಳ ಮುಖ್ಯವಾಗುತ್ತೆ. ಆದ್ರೆ ಪ್ರತಿನಿತ್ಯ ಇದರ ಬೆಲೆ ಏರಿಕೆ ಆಗ್ತಾ ಇರೋದ್ರಿಂದ, ಇದರ ಬೆಲೆ ಏರಿಕೆಯು ಗಗನದತ್ತ ಏನು ಮುಖ ಮಾಡಿರೋದ್ರಿಂದ ಒಂದ್ ರೀತಿಯಲ್ಲಿ ಜನರಲ್ಲಿ ಗೊಂದಲ ವ್ಯಕ್ತ ಆಗ್ತಾ ಇದೆ. ಜನರಲ್ಲಿ ಇದು ಏನು ಬೆಲೆ ಏರಿಕೆಯ ತಾಪ ಜನರಿಗೆ ತಲುಪ್ತಾ ಇದೆ ಅಂತ ಹೇಳ್ಬೋದು. ಹಾಗಾದ್ರೆ ತೆಂಗಿನಕಾಯಿ ರೇಟು ಈಗ ಪ್ರೆಸೆಂಟ್ ಎಷ್ಟಿದೆ, ಇನ್ನು ಮುಂದೆ ಎಷ್ಟು ಆಗ್ಬೋದು ಅನ್ನೋದನ್ನ ತಿಳಿಸ್ಕೊಳ್ಳಿಕ್ಕೆ ನಮ್ಮ ಜೊತೆ ಇವತ್ತು ತೆಂಗಿನಕಾಯಿ ಅಂಗಡಿಯ ಮಾಲೀಕರಿದ್ದಾರೆ. ಅವ್ರನ್ನ ನಾನು ಮಾತಾಡಿಸ್ತಾ ಹೋಗ್ತೀನಿ. ಸರ್ ನಮಸ್ತೆ. ಆಗ್ಲೇ ನಾನು ಹೇಳ್ದಾಗೆ ಮೂರ್ನಾಲ್ಕು ತಿಂಗಳಿಂದ ತೆಂಗಿನಕಾಯಿ ರೇಟು ಒಂದ್ ರೀತಿಯಲ್ಲಿ ಗಗನದತ್ತ ಮುಖ ಮಾಡಿದೆ. ಯಾವ ಕಾರಣಕ್ಕಾಗಿ ಈ ರೀತಿಯಾಗಿ ರೇಟ್ ಇದ್ದು ದಿನೇ ದಿನೇ ಜಾಸ್ತಿ ಆಗ್ತಾನೆ ಇದೆ?
ಇದು ಮಾಲು ಶಾರ್ಟೇಜ್ ಇರೋದಕ್ಕೆ, ಆಮೇಲೆ ಎಳ್ನೀರು ಬೆಲೆ ಗಗನಕ್ಕೆ ಹೋಗ್ತಾ ಇರೋದಕ್ಕೆ ತೆಂಗಿನಕಾಯಿ ಅವರೆಲ್ಲ ಎಳ್ನೀರು ಕೊಡ್ತಾ ಇದ್ದಾರೆ. ಈಗ ತ್ರೀ ಫೋರ್ ಮಂತ್ಸಿಂದ ಟೆಂಡರ್ coconut ಐವತ್ತು ರೂಪಾಯಿಗೆ ಹೋಗಿತ್ತು. ಎಳ್ನೀರು ರೇಟ್ ಅವಾಗ ತೆಂಗಿನಕಾಯಿ ರೇಟ್ ಕಮ್ಮಿ ಇತ್ತು. ಸೊ ಎಲ್ಲರೂ ಇವಾಗ ತೆಂಗಿನಕಾಯಿನ ಎಳ್ನೀರು ಕೊಟ್ಬಿಟ್ರು. ಸೊ ಹಿಂಗಾಗಿ full ninety percent crop shortage ಇದೆ. ಹಂಗಾಗಿ ದಿನ ದಿನಕ್ಕೂ ಏರ್ತಾನೆ ಇದೆ. ಎರಡೆರಡು ರೂಪಾಯಿ ಎರಡೆರಡು ರೂಪಾಯಿ ಕೆ ಜಿ, ಮೂವತ್ತೈದು ರೂಪಾಯಿಂದ ಇವಾಗ ಎಪ್ಪತ್ತು ರೂಪಾಯಿವರೆಗೂ ನಿಂತಿದೆ ಕಾಯಿ ರೇಟು. ಸೊ ಇನ್ನೂ ಮುಂದಕ್ಕೆ ರೈಸ್ ಆಗೋ ಮೂಮೆಂಟ್ಸ್ ಇದೆ. ಇನ್ನು ಮಾಲ್ ಏನಾದ್ರು ಸ್ಟಾರ್ಟ್ ಆಗಲಿಲ್ಲ, ನ್ಯೂ ಮಾಲ್ ಬರಬೇಕು ನೈಂಟಿ ಪರ್ಸೆಂಟ್. ಇನ್ನೂ ನ್ಯೂ ಮಾಲ್ ಬರ್ತಾ ಇಲ್ಲ. ಸೊ ಇವಾಗ ಹಸಿ ಮಾಲ್ ಬರ್ತಾ ಇದೆ. ಹಸಿ ಮಾಲು ಈ ಬಿಸಿಲಿಗೆ ತಡೀತಾ ಇಲ್ಲ. ಒಣಗಿರೋ ಮಾಲೆಲ್ಲ ಎಪ್ಪತ್ತು ರೂಪಾಯಿ ಲ್ಯಾಂಡಿಂಗ್ ಪ್ರೈಸ್ ಬರ್ತಾ ಇದೆ ಕೆ ಜಿ. ಇಲ್ಲಿ ಗ್ರಾಹಕರಿಗೆ ತುಂಬ ಹೆವಿ ಆಗ್ತಾ ಇದೆ. ಅವ್ರಿಗೆ ಪರ್ಚೇಸ್ ಮಾಡೋಕ್ಕೂ ತುಂಬ ನೋವಾಗ್ತಾ ಇದೆ. ಯಾಕಂದರೆ ಈಗ ಈಗ ಬರೋ ಕಾಯೆಲ್ಲ ಒಣ ಕಾಯೆಲ್ಲ ಒಡೆದೋಗ್ತಾ ಐತೆ ಬಿಸಿಲಿಗೆ. ಒಂದು ಆ ಕಡೆ ನಮ್ಮಂಥವ್ರಿಗೂ ಲಾಸ್ ಆಗ್ತಾ ಐತೆ. ರೈತರಿಗೆ ಈಗ ಒಂದು ಸ್ವಲ್ಪ ಅನುಕೂಲ ಆಗ್ತಾ ಇರೋದು ರೈತರಿಗಷ್ಟೇ. ಸಪ್ಲೈಯರ್ಗೂ ತೊಗೊಂಡೋದವ್ರಿಗೂ ಒಂದು ಸ್ವಲ್ಪ ಏಟ್ ಬೀಳ್ತಾ ಇದೆ. ಯಾಕಂದರೆ ಇವಾಗ ನೂರು ಕೆ ಜಿ ತೊಗೊಂಡೋದ್ರೆ ಮಿನಿಮಮ್ ಹತ್ತು ಕೆ ಜಿ ಹೋಗೇ ಹೋಗುತ್ತೆ, ವೇಸ್ಟೇಜು ಶಾರ್ಟೇಜ್ ಅಂತೇಳಿ. ಸೊ ಹಂಗಾಗಿ ಏನಾಗಿದೆ, ಬ್ಯಾಲೆನ್ಸಿಂಗ್ ಮಾಡೋಕ್ಕೆ ತುಂಬ ಕಷ್ಟ ಆಗ್ತಾಯಿದೆ. ಆಮೇಲೆ ಹೊರಗಡೆ ಮಾರ್ಕೆಟಿಂಗಲ್ಲೂ ಹೊರಗಡೆ ಯಾವ ಸ್ಟೇಟಲ್ಲೂ ಕಾಯಿಗಳಿಲ್ಲ. ಈಗ ತಮಿಳ್ನಾಡವ್ರು ಬಂದಿದ್ದಾರೆ ಇವಾಗ ಇಲ್ಲಿ ಕಾಯಿ ಕೇಳೋಕ್ಕೆ. ಸೊ ಅವರಲ್ಲಿ ಇವಾಗ ಏನಂದ್ರೆ ಅವರಲ್ಲೂ ಶಾರ್ಟೇಜ್ ಇದೆ ಮಾಲು. ಸೊ ಇನ್ನೊಂದು ಎರಡು ತಿಂಗಳವರೆಗೂ ಏನಾದ್ರು ಮಾಲ್ ಬಂದರೆ, ಮಾಲ್ ಏನಾದ್ರು ಅದು ಶಾರ್ಟೇಜ್ ಆಯಿತು ಅಂದರೆ ಇದೇ ರೇಟ್ ಇನ್ನೂ ಹಂಡ್ರೆಡ್ ರುಪೀಸ್ವರೆಗೂ ಹೋಗ್ಬೋದು ಹೋಗ್ಬೋದು.
ಇನ್ನು ತೆಂಗಿನಕಾಯಿ ರೇಟಿನ ಜಾಸ್ತಿ ಆಗ್ತಾನೆ ಇರೋದ್ರಿಂದ ವ್ಯಾಪಾರ ಹೇಗ್ ನಡೀತಾ ಇದೆ?
ವ್ಯಾಪ್
ಹೋಟೆಲ್ ಮಾಲೀಕರು ಇರ್ಬೋದು ಅಥವಾ ಪ್ರತಿನಿತ್ಯ ಜೀವನವನ್ನ ನಡೆಸ್ತಾ ಇರುವಂತಹ ಜನರು ಇರ್ಬೋದು, ಯಾವ ರೀತಿಯಾಗಿ ವ್ಯಾಪಾರ ನಡೆಸ್ತಿದ್ದಾರೆ?
ವ್ಯಾಪಾರ ಈಗ ನೈಂಟಿ ಪರ್ಸೆಂಟ್ ಮೊದಲ ಥರ ಜನ ವ್ಯಾಪಾರ ಸ್ಪೀಡ್ ಇಲ್ಲ, ವ್ಯಾಪಾರ ತುಂಬ ಸ್ಲೋ ಆಗಿದೆ. ಯಾಕೆಂದರೆ ಒಂದು ಮದುವೆಯವರಿಗೆ ಐದು ರೂಪಾಯಿ ಆರು ರೂಪಾಯಿ ಒಂದು ಪೀಸ್ ಬೀಳೋಕಾಯಿ ಇಪ್ಪತ್ತಾರು ರೂಪಾಯಿ ಬೀಳ್ತಾ ಇದೆ ಒಂದು ತಾಂಬೂಲದ ಕಾಯಿ. ಅಡಿಗೆ ಕಾಯಿ ಇಪ್ಪತ್ತು ರೂಪಾಯಿ ಇದ್ದಿದ್ದು ನಲವತ್ತೈದಿಂದ ಅರವತ್ತು ರೂಪಾಯಿ ಬೀಳುತ್ತೆ. ಸೊ ಫೈನಾನ್ಷಿಯಲಿ ಎಲ್ಲರಿಗೂ ಏನಾಗುತ್ತೆ ಅಂದರೆ ಮನಿಯಲ್ಲಿ ಎಲ್ಲರಿಗೂ ಹೆವಿ ಆಗ್ತಾ ಇದೆ. ಒಂದು ಇಪ್ಪತ್ತು ಸಾವಿರ ರೂಪಾಯಿ ಮದುವೆ ಕಾಯಿ ಅಡಿಗೆ ಕಾಯಿ ಸೇರೋ ಬರೋ ಜಾಗದಲ್ಲಿ ಐವತ್ತಿಂದ ಎಪ್ಪತ್ತು ಸಾವಿರ ಹೋಗ್ತಾ ಐತೆ. ಸೊ ಅವ್ರಿಗೂ ತುಂಬ ತೊಂದರೆ ಆಗ್ತೈತೆ. ಮಿಡಲ್ ಕ್ಲಾಸ್ ಪೀಪಲ್ ಅವ್ರಿಗೆ ಒಂಚಿ ಕೊಡೋಕೆ ಮಾಡೋಕ್ಕಾಗ್ತಾ ಇಲ್ಲ. ಹೋಟ್ಲವ್ರಿಗೆ ವಿಧಿ ಇಲ್ಲ, ನೂರು ಕಾಯಿ ಹಾಕೋ ಜಾಗದಲ್ಲಿ ಐವತ್ತು ಕಾಯಿ ಹಾಕೇ ಮಾಡಬೇಕು. ಇನ್ನು ಜನ ಚಟ್ನಿ ಕೊಡಲಿಲ್ಲ ಅಂದರೆ ಗಲಾಟೆ ಮಾಡ್ತಾರೆ. ಎಸ್ಪೆಷಲಿ ನೀವೇ ಕೇಳ್ತೀರಾ, ಎಲ್ಲರೂ ಇಡ್ಲಿಗೆ ಚಟ್ನಿನೇ ಬಿಟ್ಟರೆ ಸಾಂಬಾರು ಹಾಕಿದ್ದೀರಾ ಅಂತೀರಾ. ಸೊ ಹಂಗಾಗಿ ತುಂಬ ಕಷ್ಟ ಇದೆ. ವ್ಯಾಪಾರದಲ್ಲೂ ತರ್ಟಿ ಪರ್ಸೆಂಟ್ ಡೌನ್ ಆಗಿದೆ. ಮಾರ್ಕೆಟ್ ಅಂತ ಸ್ಪೀಡ್ ಇಲ್ಲ, ಮಾರ್ಕೆಟ್ ಪರ್ಸೆಂಟ್ ಡೌನ್ ಆಗಿದೆ ಮಾರ್ಕೆಟ್.
ಇನ್ನು ಜನರು ತೆಂಗಿನಕಾಯಿ ವಿಚಾರವನ್ನ ಬಂದ್ರೆ, ಯಾಕಂತಂದ್ರೆ ಎಲ್ಲಾ ಬೆಲೆ ಏರಿಕೆ ನಡುವೆ ತೆಂಗಿನಕಾಯಿ ರೇಟ್ ಕೂಡ ದಿನೇ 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 ಜಾಸ್ತಿ ಆಗ್ತಾನೆ ಇದೆ. ಒಂದ್ ರೀತಿಯಾಗಿ ಜನರಿಗೆ ಬಿಸಿ ತುಪ್ಪದ ರೀತಿ ಕಾಡ್ತಾ ಇರುವಂತದ್ದು.
ಹೌದೌದು,
ಯಾಕಂತಂದ್ರೆ ಒಂದ್ ರೀತಿಯಲ್ಲಿ ಸರ್ಕಾರ ಎಲ್ಲಾ ಬೆಲೆ ಏರಿಕೆ ಮಾಡ್ತಾ ಹೋದ್ರೆ ಈ ಕಡೆ ತೆಂಗಿನಕಾಯಿ ಕೂಡ ರೇಟ್ ಜಾಸ್ತಿ ಆಗ್ತಾ ಇದೆ.
ಸರ್ಕಾರದವರು ಅವರು ಒಂದು ಸ್ವಲ್ಪ ಮಧ್ಯ ಪ್ರವೇಶಿಸಿ ಇದಕ್ಕೆ ಏನಾದ್ರು ಒಂದು ಪರಿಹಾರ ಮಾಡಬೇಕು. ಬಟ್ ಅವ್ರು ಯಾವುದಕ್ಕೂ ಇದಕ್ಕೆ ಕಾಳಜಿ ವಹಿಸ್ತಾ ಇಲ್ಲ. ಸೊ ಹಂಗಾಗಿ ಇಲ್ಲಿ ಏನಾಗಿದೆ, ರೈತರು ಇವಾಗ ಕೊಬ್ಬರಿ ರೇಟು ಅದು ಏನು ಅಂತ ಏನು ಏರಿವಾಗಿಲ್ಲ ಆಗಲಿ ಇಲ್ಲ ಸರ್ಕಾರದವರಾಗಲಿ ಯಾರು ಇದಕ್ಕೆ ರೆಸ್ಪಾನ್ಸಿಬಲ್ ತೊಗೊತಾ ಇಲ್ಲ. ಹೆಂಗೋ ಬರುತ್ತೆ ಕಾಯಿ, ಎಲ್ಲೋ ಯಾವುದೋ ಸ್ಟೇಟ್ ಬರುತ್ತೆ, ಯಾರೋ ತೊಗೊಂತಾರೆ, ಯಾರೋ ಬರ್ತಾರೆ, ಮಾಡ್ತಾ ಇದಾರೆ ಅಂತ ಆಗ್ತದೆ. ಈಗ ಸದ್ಯಕ್ಕೆ ರೈತರಿಗೆ ಅನುಕೂಲ ಆಗ್ತಾ ಇರೋದು ತೆಂಗಿನಕಾಯಲ್ಲಿ ಒಂದೇ, ಇನ್ನು ಬೇರೆ ಇನ್ನೆಲ್ಲೂ ಇಲ್ಲ.
ಎಲ್ಲೊಂದು ಕಡೆ ಚಳಿಗಾಲ ಈಗ ಇನ್ನು ಚಳಿಗಾಲ ಮುಗಿಲೂ ಇಲ್ಲ, ಈಗಾಗ್ಲೇನೆ ಬಿಸಿಲಿನ ತಾಪ ಹೆಚ್ಚಾಗಿದೆ. ಹಾಗಾಗಿ ಬಿಸಿಲು ಜಾಸ್ತಿ ಆಗಿರೋದ್ರಿಂದ ಏನು ಸಿ ಎಳ್ಳು ನೀರು ಅನ್ನೋದಕ್ಕೆ ಬೇಡಿಕೆ ಜಾಸ್ತಿ ಆಗ್ತಾ ಇದೆ.
ಹೌದು, ಹಾಗೆ
ಹಾಗಾಗಿ ತೆಂಗಿನಕಾಯಿಗೆ ಎಲ್ಲೋ ಒಂದ್ ಕಡೆ ಜನರು ಒತ್ತು ಕಡಿಮೆ ಕೊಡ್ತಾ ಇದ್ದಾರೆ, ಎಲ್ಲೋ ಒಂದ್ ಕಡೆ ಎಳ್ನೀರು ವ್ಯಾಪಾರಗಳು ಜಾಸ್ತಿ ಆಗ್ತಾ ಇದೆ. ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಎಳ್ಳೀರಿಗೆ ಬೇಡಿಕೆ ಈಗ ಇನ್ನೊಂದು ವಾರದಲ್ಲಿ ಎಳ್ಳೀರು ಬೇಡಿಕೆಗೆ ಜಾಸ್ತಿ ಆಗುತ್ತೆ ನಾರ್ತ್ ಕರ್ನಾ ನಾರ್ತ್ ಇಂಡಿಯಾಗೆ. ಸೊ ಅವಾಗ ಏನಾಗುತ್ತೆ ಅಂದರೆ ಪ್ರೊಡಕ್ಷನ್ ಜಾಸ್ತಿ ಬಂದಾಗ ನಾರ್ತಲ್ಲಿ ಏನಾಗುತ್ತೆ ಅಂದರೆ ಎಳ್ಳೀರು ಬೇಡಿಕೆಗೆ ನಲ್ವತ್ತು ರೂಪಾಯಿ ಇವಾಗ present twenty thirty three thirty four rupees ಇದೆ ಕೆ ಆರ್ ಪೇಟೆ ರೇಟು. ಸೊ ಅವ್ರ ಕಡೆ ಬೇಡಿಕೆ ಜಾಸ್ತಿ ಬಂದಾಗ ಏನಾಗುತ್ತೆ, ಕಾಯಿ ಮಂಡಿಯವರೆಲ್ಲ ಎಳ್ಳೀರಿಗೆ ಕೊಟ್ಬಿಡ್ತಾರೆ. ಸೊ ಅವಾಗ ಈ ಮೂಮೆಂಟ್ ಇದ್ದಿದ್ದ ರೇಟು ಗ್ರೋಸ್ ಆಗ್ಬೋದು, ಡೌನ್ ಆರ್ ಆಗ್ಬೋದು, ಅಪ್ಪರ್ ಆಗ್ಬೋದು. ಬಟ್ ಬೇಡಿಕೆ ಜಾಸ್ತಿ ಆದಾಗ ಸೊ ನೈಂಟಿ ಪರ್ಸೆಂಟ್ ಏನಾಗುತ್ತೆ, ಇಲ್ಲಿ ವೇಸ್ಟೇಜ್ ಜಾಸ್ತಿ ಬರುತ್ತೆ ಕಾಯಿಯಲ್ಲಿ, ಎಳ್ಳೀರಲ್ಲಿ ವೇಸ್ಟೇಜ್ ಬರೋಲ್ಲ. ಸೊ ಒಳ್ಳೆ ರೇಟಿಗೆ ಏನಾರು ಎಳ್ಳೀರು ಸಿಕ್ಕಿದ್ರೆ ಅದಕ್ಕೆ ಹೋಗುತ್ತೆ, ಮತ್ತು ಕಾಯಿ ರೇಟ್ ಇನ್ನೂ ಜಾಸ್ತಿ ಆಗುತ್ತೆ.
ಒಟ್ನಲ್ಲಿ ತೆಂಗಿನಕಾಯಿ ರೇಟು ಶತಕ ಬಾರಿಸೋದು ಗ್ಯಾರಂಟಿ.
ಬಾರ್ಸ್ ಬಾರ್ಸ್ ಹಂಡ್ರೆಡ್ ಪರ್ಸೆಂಟ್ ಹೋಗುತ್ತೆ. ಎಳ್ಳಿ ರೇಟ್ ಜಾಸ್ತಿ ಆಗ್ತಿದ್ದಂಗೆ ಇದು ಪ್ರೊಡಕ್ಷನ್ ಜಾಸ್ತಿ ಆಗುತ್ತೆ.
ಕೇಳಿದ್ರಲ್ಲ ವೀಕ್ಷಕರೇ, ತೆಂಗಿನಕಾಯಿ ರೇಟು ದಿನೇ ದಿನೇ ಜಾಸ್ತಿ ಆಗ್ತಿರೋದ್ರಿಂದ ವ್ಯಾಪಾರಿಗಳು ಕೂಡ ಒಂದ್ ರೀತಿಯಲ್ಲಿ ಏನು ಪ್ರತಿನಿತ್ಯ ಏನು ವ್ಯಾಪಾರ ನಡೀತಾ ಇತ್ತು, ಈ ಹಿಂದೆ ಏನು ವ್ಯಾಪಾರ ಆಗ್ತಾ ಇತ್ತು, ಆ ವ್ಯಾಪಾರದಲ್ಲೂ ಕೂಡ ಕುಂಠಿತ ಆಗಿದೆ. ಹಾಗೇನೆ ಜನರು ಕೂಡ ಅದನ್ನ ಪರ್ಚೇಸ್ ಮಾಡ್ಲಿಕ್ಕೆ ಮತ್ತೆ ಹೋಟೆಲ್ ಮಾಲೀಕರು ಕೂಡ ಅದನ್ನ ಏನು ಕೊಳ್ಳಿಕ್ಕೆ, ತೆಂಗಿನಕಾಯಿ ಕೊಳ್ಳಿಕ್ಕೆ ಹಿಂದೆ ಮುಂದೆ ನೋಡುವಂತಹ ಪರಿಸ್ಥಿತಿ ಎದುರಾಗ್ತಾ ಇದೆ. ಹಾಗೇನೆ ತೆಂಗಿನಕಾಯಿ ಇನ್ನೂ ಕೂಡ ಸ್ವಲ್ಪ ದಿನ ಬಿಟ್ರೆ, ಯಾಕಂತಂದ್ರೆ ಬಿಸಿಲಿನ ತಾಪ ಹೆಚ್ಚಾಗಿರೋದ್ರಿಂದ ಎಳ್ನೀರು ಬೇಡಿಕೆ ಹೆಚ್ಚಾಗುತ್ತೆ. ಆ ಕಾರಣದಿಂದ ತೆಂಗಿನಕಾಯಿಗೆ ಏನು ತೆಂಗಿನಕಾಯಿ ಮಾರಾಟಗಾರರು ಅಥವಾ ಬೆಳೆಗಾರರು ಈ ತೆಂಗಿನಕಾಯಿಗೆ ಒತ್ತನ್ನ ಕಡಿಮೆ ಕೊಟ್ಟು ತ- ಎಳ್ನೀರಿಗೆ ಒತ್ತನ್ನ ಜಾಸ್ತಿ ಕೊಡ್ತಾರೆ. ಅಂತಹ ಸಮಯದಲ್ಲಿ ತೆಂಗಿನಕಾಯಿ ರೇಟು ಶತಕ ಬಾರಿಸೋದು ಗ್ಯಾರಂಟಿ ಅಂತ ತೆಂಗಿನಕಾಯಿ ವ್ಯಾಪಾರಿಗಳು ಹೇಳ್ತಾ ಇದ್ದಾರೆ, ಮಾಲೀಕರು ಹೇಳ್ತಾ ಇದ್ದಾರೆ. ಇದಾಗಿತ್ತು ಈ ಹೊತ್ತಿನ ವಿಶೇಷ ಸುದ್ದಿ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Guarantee News. Camera person Prithvi ಜೊತೆ ಶಮಿ ಶೆಟ್ಟಿ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.